ನೀವು ಇಷ್ಟಪಡುವ ಬಾಂಧವ್ಯದಲ್ಲಿ ನಿಮ್ಮನ್ನು ತಡೆಹಿಡಿಯುತ್ತಿರುವ ಒಂದೇ ವಿಷಯವೇನೆಂದರೆ ಅವರು ತಿರಸ್ಕರಿಸುತ್ತಾರೋ ಎನ್ನುವ ಆತಂಕ. ರೋಮ್ಯಾಂಟಿಕ್ ಸಂಬಂಧದಲ್ಲಿನ ಆತಂಕವು ನೀವು ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲು ಬಿಡುವುದಿಲ್ಲ, ನಿಮ್ಮ ಮೇಲೆ ನೀವೇ ಅನುಮಾನಿಸುವಂತೆ ಮಾಡುತ್ತದೆ. ಅದು ನಿಮ್ಮನ್ನು ಭಾವನೆಗಳಿಗೆ ಸ್ಪಂದಿಸದಂತೆ ಅಥವಾ ಅವರಿಗೆ ಅಂಟಿಕೊಳ್ಳುವಂತೆ ಮಾಡುತ್ತದೆ. ಇವೆಲ್ಲವೂ ಆ ಬಾಂಧವ್ಯವನ್ನು ಮತ್ತಷ್ಟು ನೋಯಿಸುತ್ತದೆ ಮತ್ತು ಸರಿಯಾದ ಜೀವನ ಸಂಗಾತಿಯನ್ನು ಪಡೆಯದಂತೆ ಮಾಡುತ್ತದೆ. ತಿರಸ್ಕಾರದ ಈ ಆತಂಕವನ್ನು ಅಂತ್ಯಗೊಳಿಸಲು ಸಾಧ್ಯವೇ? ಖಂಡಿತವಾಗಿಯೂ ಸಾಧ್ಯ. ಅದು ನಿಮ್ಮ ಜೀವನದಲ್ಲಿಯೂ ಅಂತ್ಯಗೊಳಿಸಬಹುದೇ? ಹೌದು, ಕೊನೆಗೊಳಿಸಬಹುದು. ನೀವು ನಿಜವಾಗಿಯೂ ಸಂತೃಪ್ತಿ ನೀಡುವ ಬಾಂಧವ್ಯವನ್ನು ಪಡೆಯಲು ಸಾಧ್ಯವೇ? ಖಂಡಿತವಾಗಿಯೂ ಸಾಧ್ಯ. ನೀವು ಸರಿಯಾದ ಜೀವನ ಸಂಗಾತಿಯನ್ನು ಪಡೆಯಬಹುದು. ನೀವು ಸಹ ಸಂತೃಪ್ತಿ ನೀಡುವ ಸಂಗಾತಿಯಾಗಬಹುದು. ಈ ಇಡೀ ಪ್ರಯಾಣವು ನಿಮ್ಮೊಳಗಿನಿಂದ ಪ್ರಾರಂಭವಾಗಬೇಕು. ಹಾಗಾದರೆ ನಾವು ಅದಕ್ಕಾಗಿ ಕೆಲಸ ಮಾಡೋಣವೇ? ಬನ್ನಿ, ದಾಂಪತ್ಯ ಬಾಂಧವ್ಯದಲ್ಲಿರುವ ಆತಂಕವನ್ನು ತೊಲಗಿಸುವುದನ್ನು ಕಲಿತು ಪ್ರೀತಿ ಎಂಬ ಐಶ್ವರ್ಯವನ್ನು ಕಂಡುಕೊಳ್ಳಿ. ಜುಲೈ 18ರಿಂದ 20ರವರೆಗೆ ಉಚಿತವಾಗಿ ನಡೆಯುವ 3 ದಿನಗಳ ಒನ್ನೆಸ್ ಗ್ಲೋಬಲ್ ಸಮಿಟ್ನಲ್ಲಿ ಭಾಗವಹಿಸಿ. ಪ್ರಪಂಚದಾದ್ಯಂತ ಎಲ್ಲ ದೇಶಗಳಿಂದ ಸಾವಿರಾರು ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಖಂಡಿತವಾಗಿಯೂ ನಿಮ್ಮ ಸ್ನೇಹಿತರನ್ನು, ಕುಟುಂಬಸ್ಥರನ್ನು, ಪ್ರೀತಿಯನ್ನು ಬಯಸುತ್ತಿರುವ ಪ್ರತಿಯೊಬ್ಬರನ್ನು ತಪ್ಪದೇ ಆಹ್ವಾನಿಸಿ.